ಬೆಳಗಾವಿಯಲ್ಲಿ ಡಿಸೆಂಬರ್ 9ರಿಂದ ನಡೆಯಲಿರುವ ಚಳಿಗಾಲದ ಅಧಿವೇಶನ ಯಶಸ್ವಿಗೆ ಹಾಗೂ ಕಲಾಪವನ್ನು ರಚನಾತ್ಮಕವಾಗಿ ನಡೆಸಲು ಪರಿಷತ್ ಸದಸ್ಯರಿಗೆ ಅನೇಕ ಸಲಹೆಗಳನ್ನು ನೀಡಲಾಗಿದೆ. ಮಂಗಳವಾರ ಮತ್ತು ಬುಧವಾರ ಪ್ರಶ್ನೋತ್ತರ ವೇಳೆಯ ನಂತರ ಸಂಪೂರ್ಣ ಕಿತ್ತೂರು ಕಲ್ಯಾಣ ಪ್ರಾಂತ್ಯಗಳ ಅಭಿವೃದ್ಧಿ ಕುರಿತು ಚಿಂತನೆ ನಡೆಸಲು ಸದಸ್ಯರಿಗೆ ಸಲಹೆ ನೀಡಲಾಗಿದೆ ಎಂದು ವಿಧಾನ ಪರಿಷತ್ sabhapati ಬಸವರಾಜ horatty ತಿಳಿಸಿದರು. ಬೆಳಗಾವಿ ಅಧಿವೇಶನ ಯಶಸ್ವಿಗೆ ಹಾಗೂ ಪರಿಷತ್ ಕಲಾಪವನ್ನು ರಚನಾತ್ಮಕವಾಗಿ ನಡೆಸಲು ವಿಧಾನ ಪರಿಷತ್ ಸದಸ್ಯರಿಗೆ ಈಗಾಗಲೇ ಅನೇಕ ಸಲಹೆಗಳನ್ನು ನೀಡಲಾಗಿದೆ. ಈ ಬಾರಿ ಪರಿಷತ್ತಿನಲ್ಲಿ ಒಟ್ಟು 1397 ಪ್ರಶ್ನೆಗಳನ್ನು ಸ್ವೀಕರಿಸಲಾಗಿದ್ದು, ಅದರಲ್ಲಿ 150 ಚುಕ್ಕೆ ಗುರುತಿನ ಪ್ರಶ್ನೆಗಳು ಹಾಗೂ 81 ಗಮನ ಸೆಳೆಯುವ ಸೂಚನೆಗಳು ಬಂದಿರುತ್ತವೆ ಎಂದರು. ಮೊದಲ ವಾರ ಮಂಗಳವಾರ ಹಾಗೂ ಬುಧವಾರಗಳಂದು ಯುಕೆಪಿ, ಮಹದಾಯಿ, ರೈತರ ಸಮಸ್ಯೆ, ಕಬ್ಬು ಬೆಳೆಗಾರರ ಸಮಸ್ಯೆಗಳ ಕುರಿತು ಚರ್ಚೆಗಳಿಗೆ ಒತ್ತು ನೀಡಲಾಗುವುದು. ಅಧಿವೇಶನದ ಮಂಗಳವಾರ ಮತ್ತು ಬುಧವಾರ ಪ್ರಶ್ನೋತ್ತರ ವೇಳೆ ನಂತರ ಸಂಪೂರ್ಣ ಕಿತ್ತೂರು ಕಲ್ಯಾಣ ಪ್ರಾಂತ್ಯಗಳ ಅಭಿವೃದ್ಧಿ ಚಿಂತನೆ ನಡೆಸಲು ಸಲಹೆ ನೀಡಲಾಗಿದೆ ಎಂದರು. ಮಕ್ಕಳ ರಕ್ಷಣೆ ಕುರಿತು ಅರಿವು ಮೂಡಿಸಲು ಕ್ರಮ ವಹಿಸಲಾಗುತ್ತಿದ್ದು, ಪರಿಷತ್ ಸದಸ್ಯರ ವೇದಿಕೆ ಮಾಡಿ ಮಕ್ಕಳ ಹಕ್ಕುಗಳ ರಕ್ಷಣೆಗೆ ಸರ್ಕಾರಕ್ಕೆ ಸಲಹೆ ನೀಡಲು ಕ್ರಮ ವಹಿಸಲಾಗುವುದು. ಶಾಸಕರ ಹಾಜರಾತಿ ಹೆಚ್ಚಳಕ್ಕೆ ಕೂಡ ಆದ್ಯತೆ ನೀಡಲಾಗುವುದು. ಬೆಳಗಾವಿ ಸುವರ್ಣ ವಿಧಾನಸೌಧದ ನಿರ್ವಹಣೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ಅಧಿವೇಶನ ನಡೆಸಲು ಈ ಬಾರಿ 20 ಕೋಟಿ ಅಂದಾಜಿಸಲಾಗಿದೆ. ಶಾಸಕರ ಭವನ ನಿರ್ಮಿಸಲು ಕೆಲವು ಪ್ರಸ್ತಾವನೆಗಳು ಬಂದಿವೆ. ಇವುಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ಳಬೇಕು. ಪತ್ರಿಕಾಗೋಷ್ಠಿಯಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ವಿಧಾನ ಪರಿಷತ್ ಕಾರ್ಯದರ್ಶಿ ಕೆಆರ್ ಮಹಾಲಕ್ಷ್ಮಿ, ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಶಿಂದೆ ಮತ್ತಿತರರು ಉಪಸ್ಥಿತರಿದ್ದರು.
ಅದನ್ನ ಅಧಿಕೃತವಾಗಿ ಬೆಳಗಾವಿ ಎರಡನೇ ರಾಜಧಾನಿ ಅಂತ ಸರ್ಕಾರ ಘೋಷಣೆ ಮಾಡಬಹುದು ಸರ್?
ನಾಳೆ ಮುಖ್ಯಮಂತ್ರಿ ಬರ್ತಾರೆ, ಅವ್ರನ್ನ ಬಿಡಬೇಡ ಅವ್ರು ಕೇಳಿ.
ಅಲ್ಲ, ನೀವು ಉತ್ತರ ಕರ್ನಾಟಕದ ಒಬ್ಬ ಹಿರಿಯ ರಾಜಕಾರಣಿಯಾಗಿ ಇದ್ರ ಬಗ್ಗೆ ಧ್ವನಿ ಎತ್ತಬೇಕಲ್ಲ.
ನಾ ಹೇಳ್ತೀನಲ್ಲ, ನಾನು ಖಂಡಿತವಾಗಿ ನೀವು ಹೇಳಿದ್ರ ಪರವಾಗಿದ್ದೀವಿ. ಎರಡನೇ ರಾಜಧಾನಿ ಮಾಡ್ಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡ್ಬೇಕಂತ ಸರ್ಕಾರ ಸಲಹೆಯನ್ನು ಕೊಡ್ತೀನಿ ನಾನು. ಉತ್ತರ ಕರ್ನಾಟಕದ ಬಗ್ಗೆ ಸರಿಯಾದ ಚರ್ಚೆ ಆಗೋದಿಲ್ಲ. ಆಮೇಲೆ ಏನಂದ್ರೆ ಈ ಟ್ರಿಪ್ ಅಂತ ಬರ್ತಾರೆ ಕೆಲವರು, ಕೆಲವು ಹೋಗ್ತಾರೆ ಅಂತ ಬರ್ತಾರೆ. ಕೆಲವು ಸಲಹೆಗಳನ್ನು ನೀವು ಕೊಟ್ಟಿರಿ. ಆ ಸಲ ನಾನು ಮತ್ತು ನಮ್ಮ ಸೆಕ್ರೆಟರಿ ಅವರು ಕೂಡ ಮಾತಾಡಿದ್ವಿ. ಕೆಲವರು ಕ್ವಶನ್ ಅವರ್ಸ್ ಆದ ನಂತರ ಹೋಗ್ತಾರೆ, ಅವ್ರವ್ರ ಕ್ವಶನ್ ಮುಗಿದ ಕೂಡಲೇ. ಒಟ್ಟಾರೆ ಇದೆ ಅಂದ್ರೆ ಸರಿಯಾಗಿ ನಡಿಬೇಕು ಅನ್ನುವಂಥ ದೃಷ್ಟಿಯಿಂದ ಎಲ್ಲ ರೀತಿಯಿಂದ ಈ ಸಾರಿ ಸದನವನ್ನು ಅಜೆಂಡಾ ಸಂಪೂರ್ಣ ಮುಗಿಸ್ಬೇಕು ಅನ್ನೋದು ಮಾಡಿವಿ. ಮತ್ತು 9ನೇ ತಾರೀಕಿನ ದಿವಸ ಎಲ್ಲ ಲೀಡರ್ಸ್, ಅಪೋಸಿಷನ್ ಲೀಡರ್ಸು, JDS ಮತ್ತು BJP, ಆಮೇಲೆ ಸಭಾನಾಯಕರು ಅವ್ರನ್ನ ಕರೆದು ಮೀಟಿಂಗ್ ಮಾಡಿ ಸದನದಲ್ಲಿ ಯಾವುದೇ ರೀತಿಯಿಂದ ಗಲಾಟೆ ಮಾಡೋದು ಬೇಡ, ಸ್ಟ್ರೈಕ್ ಮಾಡೋದು ಬೇಡ, ಅದನ್ನು ಸದನ ಪೂರ್ಣ ನಡೆಯುವಂಗೆ ಮಾಡ್ಬೇಕಂತೇಳಿ ಒಂದು ಅವ್ರಿಗೆಲ್ಲ ವಿನಂತಿ ಮಾಡ್ಕೊಂಡು ನಾನು ಕರೆದಿದ್ದೀನಿ. 9ನೇ ತಾರೀಕು ಎಷ್ಟು ಗಂಟೆ ಕರೆದಿದ್ದೀನಿ ಅದನ್ನು?
9ನೇ ತಾರೀಕು.
ಮಧ್ಯಾಹ್ನ ಲಂಚ್ ಅವರ್.
ಲಂಚ್ ಅವರನ್ನು ಕರೆದಿದ್ವಿ. ಬೆಳಿಗ್ಗೆ ಕೆಲವು ಇವು ಅಭಿಚರ್ಯ ಅವು ಇರ್ತಾವೆ, ಎಲ್ಲ ಮುಗಿಸಿ ಕರೆದ್ವಿ. ಕರೆದು ಒಟ್ಟಾರೆ ಈ ಸರಿ ಬೆಳಗಾವಿ ಅಧಿವೇಶನ ಸಂಪೂರ್ಣವಾಗಿ ಒಳ್ಳೆಯದಿಂದ ಆಗಬೇಕು, ಸಕ್ಸಸ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಮಾಡಿ. ಮತ್ತು ಎಲ್ಲರಿಗೂ ನಾವಾಗಲೇ ಈಗ ಸೂಕ್ಷ್ಮವಾಗಿ ನಾನು ಸುಮಾರು ಒಂದು 40 ಮಂದಿ ನಮ್ಮ ವಿಧಾನ ಪರಿಷತ್ ಸದಸ್ಯರು ಮಾತಾಡಿದ್ವಿ. ನನ್ನ ಮಾತಿಗೆ ಅವರೆಲ್ಲ ಏನಂದ್ರೆ ಆಯ್ತು ಸರ್, ನೀವು ಹೇಳೋದು ಕರೆಕ್ಟ್ ಐತಿ, ನಾವು ಅಲ್ಲಿ ಬಂದಿರ್ತೀವಿ, ಇಷ್ಟೆಲ್ಲ ಹಣ ಸರ್ಕಾರ ಖರ್ಚಾಗ್ತಿದೆ, ಸರಿ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ಯಾರ. ಒಂದು ಹೊಸದು ಎರಡು ಮಾಡಿ ನಾವು ಸರಿ. ಒಂದೇನಂದ್ರೆ ಪ್ರತಿ ಸರಿ ನಾವು ಉತ್ತರ ಕರ್ನಾಟಕದ ಬಗ್ಗೆ ಅಂತ ಹೇಳ್ಕೊತಿದ್ವಿ. ಈ ಸರಿ ನಿರ್ದಿಷ್ಟವಾದಂಥ ಇವನು ತೆಗೆದೀನಿ ನಾನು. ಮಂಗಳವಾರ ಮತ್ತು ಬುಧವಾರ ಅಂದ್ರೆ ಸೋಮವಾರ 9, 10, 11, 10, 11 ತಾರೀಕಿಗೆ ಕ್ವಶನ್ ಅವರ್ಸ್ ಆದ ನಂತರ ಸಂಪೂರ್ಣವಾಗಿ ಕಿತ್ತೂರು ಕಲ್ಯಾಣ ಪ್ರಾಂತಗಳ ಅಭಿವೃದ್ಧಿ ಮತ್ತು ಚಿಂತನೆ ಬಗ್ಗೆ ಸದಸ್ಯರಿಗೆ ಆಗಲೇ ನಾವು ತಯಾರು ಮಾಡಿ ನೀವು ಒಂದು ಮಹೇಶ ಕೊಟ್ಬಿಡಿ ಕಾಪಿ ನಿಮ್ಗೆ ಕೊಟ್ಟಿವಿ. ಇದರ ಬಗ್ಗೆ ಚರ್ಚೆಯನ್ನು ಮಾಡಲಿಕ್ಕೆ ನಾವು ಕ್ವಶನ್ ಅವರ್ಸ್ ಆದ ಕ್ವಶನ್ ಅವರ್ಸು ಕಾಲಿಂಗ್ ಅಟೆಂಡ್ ಮುಗಿದ ನಂತರ ನಾವೆಲ್ಲ ಸದಸ್ಯರಿಗೆ ಇವನ್ನ ಕೊಡ್ತೀವಿ. ಅದ್ರ ಬಗ್ಗೆ ಅಂದ್ರೆ ನಿರ್ದಿಷ್ಟವಾಗಿ ನಾವು ಓದಿ ಹೇಳ್ಬಿಡ್ತೀವಿ, ಇಂಥದ್ರ ಬಗ್ಗೆ ಮಾತಾಡ್ಬೇಕಂತ. ಮತ್ತು ಅವ್ರು ಏನಾದರೂ ಹೆಚ್ಚು ಕಡಿಮೆ ಇದ್ದಾರೆ, ಸೆಕೆಂಡ್ ವೀಕ್ ಮಂಗಳವಾರ ಬರ್ತಾರೆ, 2 ದಿವಸ ಹಾಕಿ ಸರ್ಕಾರ ಅಂದ್ರೆ ಭಾಳ ಇವು 2 ದಿವಸ ಮುಗಿದಿಲ್ಲ, ಸರ್ಕಾರದಿಂದ ಉತ್ತರವನ್ನು ಪಡೆಯುವಂಥ ಕೆಲಸವನ್ನು ಮಾಡುತ್ತೀವಿ ಮತ್ತು ಉತ್ತರವನ್ನು ನಾವು ಅವತ್ತು ಕೊಡಿಸೇ ಮುಂದೆ ಇದಕ್ಕೆ ಹೋಗ್ತೀವಿ. ಇದು ಅಂದ್ರೆ ಉತ್ತರ ಕರ್ನಾಟಕಕ್ಕೆ ಸಂಬಂಧಿಸಿದ ಗುಲ್ಬರ್ಗಾ ಡಿವಿಷನ್ ಆಗಲಿ ಬೆಳಗಾವಿ ಡಿವಿಷನ್ ಎಲ್ಲರೂ ಎರಡಕ್ಕೂ ಇದನ್ನು ಸರಿಯಾದ ಮಾಡಿ ನಾವೆಲ್ಲ ನಾವು ತಯಾರು ಮಾಡಿ ಬೇರೆ ಬೇರೆ ಯಾರ್ಯಾರು ಇವರು ಇದ್ದರು, ಇದರಾಗಿದ್ದಂಥ ರೈತರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಕಂದಾಯದವರು, ಇವನ್ನೆಲ್ಲರೂ ಕೂಡ ಚರ್ಚೆ ಮಾಡಿ ಇವನ್ನ ತಯಾರು ಮಾಡಿ ಇದರಂತೆ ನಾವು ಜನರ ಹಕ್ಕಿ ಒಂದು ಆ ಮಕ್ಕಳ ಹಕ್ಕಿಂದ ಇನ್ನೊಂದು ಹೊಸ ಈ ಸರಿ ಈ ಅದಾದ್ಮೇಲೆ ಮಕ್ಕಳ ಹಕ್ಕುಗಳು ಮತ್ತು ರಕ್ಷಣೆ, ಇದಕ್ಕೆ ನಾವೇನು ಮಾಡಿ ಒಂದು ಸಹಿತ ಒಂದು ದಿವಸ ಕೆಲವು ಟೈಮ್ ಫಿಕ್ಸ್ ಮಾಡಿಬಿಡ್ತೀವಿ. ಅಂದ್ರೆ ಬರೀ ನಾವು ಮಕ್ಕಳ ಬರೀ ಮಾತಾಡ್ತೀವಿ, ಮಕ್ಕಳು ಇವತ್ತಿನ ಮುಂದಿನ ದೇಶದ ನಾಗರಿಕರು ಸರಿಯಾದ ಹೋಗಂಗಿಲ್ಲ ಅಂತ ಕೆಲವು ಇದು ಮಾಡಿ ಅದರಲ್ಲಿ ಕೆಲವು ಬರ್ತಾವೆ. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಕಾನೂನು ಜಾರಿಗೆ, ಆಮೇಲೆ ಕಡ್ಡಾಯ ಶಿಕ್ಷಣ ಹಕ್ಕು, ಪೋಸ್ಕೋ ಕಾಯ್ದೆಯನ್ನು ಕಠಿಣಗೊಳಿಸೋದು, ಆಮೇಲೆ ಶಿಶು ಮರಣದ ಇಳಿಮುಖ ಅಗತ್ಯ ಕ್ರಮ ವಹಿಸೋದು, RT ಕಾಯ್ದೆಯನ್ನು ಕಡ್ಡಾಯಗೊಳಿಸೋದು, ಮಕ್ಕಳ ರಕ್ಷಣೆ ಕುರಿತು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳೋದು ಮಾಡಿ. ಭಾಳ ಇದ್ರಾಗ ಇಂಪಾರ್ಟೆಂಟ್ ಏನಂದ್ರೆ ಹದಿಹರೆಯದ ಮಕ್ಕಳು ಅನುಭವಿಸುತ್ತಿರುವ ಸವಾಲುಗಳು, ಪ್ರತಿಸ್ಪಂದನಗಳು ಮತ್ತು ಪರಿಹಾರ ಉಪಾಯಗಳು ಕುರಿತು ಚರ್ಚಿಸಲು ಮಕ್ಕಳ ಹಕ್ಕುಗಳ ಶಾಸಕರ ವೇದಿಕೆ ವತಿಯಿಂದ ಮನವಿ ಸ್ವೀಕರಿಸಲಾಗಿದ್ದು, ಸದರಿ ಪ್ರಸ್ತಾವನೆ ಕಾರ್ಯಕಲಾಪಗಳ ಸಮಿತಿಯ ಮುಂದೆ ಮಂಡಿಸಿ ಸಮಿತಿಯ ನಿರ್ಣಯದಂತೆ ಕ್ರಮ ಕೈಗೊಳ್ಳುವುದು. ಈ ಸಾರಿ ನಾವು BX ಒಳಗೆ ಇಟ್ಕೊಂಡು ಇದನ್ನು ಚರ್ಚೆ ಮಾಡಿ ಯಾವ್ದಾರ ಒಂದು ಟೈಮ್ ನಿಗದಿ ಮಾಡ್ತೀವಿ. ಅಂದ್ರೆ ಏನಾಗುತ್ತೆ ಅಂದ್ರೆ ನಾವು ಬರೇ ಅದಕ್ಕೊಂದು ಕಮಿಟಿನ ಐತಿ, ಶರ್ಮಾ ಅಲ್ಲ, ಶರ್ಮಾ ಹಿಂದೆ
ಅಲ್ಲ ಸರ್, ಅದು ಸರ್ ಅವರು ನಾನ್ NGOನವರು.
ಇದ್ದರು ಹಿಂದೆ ಎಲ್ಲ ಇಂಜಿವನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಇದು ಮುಖ್ಯವಾಗಿ ಈ ಸಾರಿ ಹಿಂದಿನ ನಮ್ಮ ಸಣ್ಣ ಮಿಸ್ಟೇಕ್ಸ್ ಇದ್ದು ಅಥವಾ ಏನು ಅವನ್ನೆಲ್ಲ ರೆಕ್ಟಿಫೈ ಮಾಡ್ಕೊಂಡು ಈ ಸರಿ ಸದನ ಸಂಪೂರ್ಣವಾಗಿ ನಡೆಯುವಂತೆ ಮತ್ತು ಯಾರು ಎಲ್ಲಿ ಟೀಕೆ ಗೀಕೆ ಅಂದ್ರೆ ಈ ಸದನದ ಟೀಕೆ ಬೇರೆ, ಹೊರಗಡೆ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಅಡ್ಡಿ ಇಲ್ಲಪ್ಪ ಈ ಸರಿ ಅಡ್ಡಿ ಚೆನ್ನಾಗಿ ಮಾಡ್ತಾರೆ ಅನ್ನುವಂಥ ಒಂದು ಶಬಾಷ್ಗಿರಿ ತಗೋಬೇಕಂತೇಳಿ ಮಾಡೀವಿ.